ಮೂರ್ಖತನದ ಪರಮಾವಧಿ ಅಂದರೆ ಆ ಪತ್ರನೇ. ಆ ಪತ್ರಕ್ಕೆ ಅದನ್ನೇನೋ ಸೀರಿಯಸ್ ಆಗಿ ತೆಗೆದುಕೊಂಡು ಕ್ರಮ ವಹಿಸಬೇಕು ಅಂತ ಮುಖ್ಯಮಂತ್ರಿಗಳು ಬರೆದಿರೋದು ಇನ್ನೊಂದು ಮೂರ್ಖತನದ ಪರಮಾವಧಿ ಅಂತ ಹೇಳಕ್ ಬಯಸ್ತೇನೆ. ಅಲ್ರಿ, ಪತ್ರದಲ್ಲಿ ಸಾಂಘಿಕ್ ಅಂತ ಬರೀತೀರಾ, ಮಿಲನ್ ಅಂತ ಬರೀತೀರಾ, ಶಾಖೆ ಅಂತ ಬರೀತೀರಾ. ಒಂದ್ ಗಂಟೆ ಕಾಲ ಬಂದು ಶಾಖೆಗೆ ಬಂದು ಕೂತ್ಕೊಳ್ರಿ ಅಂತ ಹೇಳ್ತಾ ಇದೀವಲ್ಲ, ನಾವೇನು ಕದ್ದು ಮುಚ್ಚಿ ನಾಲ್ಕು ಗೋಡೆ ಒಳಗೆ ಶಾಖೆ ನಡೆಸ್ತಾ ಇದೀವಾ? ಓಪನ್ ಫೀಲ್ಡ್ನಲ್ಲಿ ಮಾಡ್ತಾ ಇದ್ದೀವಿ. ಏನು ಮಾಡ್ತಾ ಇದ್ದೀವಿ ಅಂತ ನಮ್ಮ ಜೊತೆ ಬನ್ನಿ, ಒಂದು ಗಂಟೆ ಕಾಲ ಕೂತ್ಕೊಳ್ಳಿ, ಒಂದು 4 ದಿವಸ ನಮ್ಮ ಜೊತೆ ಅಭ್ಯಾಸ ಮಾಡಿ, ಆಮೇಲೆ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗುತ್ತೆ. ದೊಣ್ಣೆ ಹಿಡ್ಕೊಂಡ್ಬಿಡ್ತಾರೆ, ಅದು ಯುವಕರ ಮೇಲೆ ಪರಿಣಾಮ ಬೀರುತ್ತಂತೆ. ಕೇರಳದಲ್ಲಿ ಖಡ್ಗ ಹಿಡ್ಕೊಂಡು ಕತ್ತಿ ಹಿಡ್ಕೊಂಡು ಅವರ ಕಲೆ ಪ್ರದರ್ಶನ ಮಾಡ್ತಾರೆ. ಹಂಗಾರೆ ಅಲ್ಲೂ ವಯನಾಡಿಗೆ ಹೇಳ್ಬಿಡ್ತೀರಾ ನೀವು, ನಿಲ್ಲಿಸ್ಬಿಡಿ ನಮ್ಮ ಕೇರಳದಲ್ಲಿ ಎಲ್ಲಾನು ಬಿಟ್ಬಿಡಿ ಅಂತ? ಅಲ್ರಿ, ದೊಣ್ಣೆ ಹಿಡ್ಕೊಂಡು ನಿಯುದ್ಧ ಕರಾಟೆ ಕಲಿಯೋದು ಹೆಂಗೆ, ನಮ್ಮ ಆತ್ಮರಕ್ಷಣೆಯನ್ನು ಹೇಗೆ ಮಾಡ್ಕೋಬೇಕು, ಸಮಾಜ ಹೇಗೆ ಸ್ವಾಸ್ಥ್ಯ ಇರಬೇಕು ಅಂತ ಮಾಡುವಂಥ ಹೇಳಿಕೊಡುವಂಥ ಕಲೆನ ಈ ರೀತಿ ಎದುರ್ಕೊಂಡು, ಅದು 100 ವರ್ಷ ಸಂಘಕ್ಕೆ ತುಂಬಿದ ಮೇಲೆ ಇವತ್ತು ನಿಮಗೆ ಜ್ಞಾನೋದಯ ಆಗಿದೆಯಲ್ಲ ಪ್ರಿಯಾಂಕ ಖರ್ಗೆ ಅವರೇ, ಏನು ಹೇಳ್ಬೇಕ್ರಿ ನಿಮಗೆ? ಶಾಖೆ ಅಂತಂದ್ರೆ RSS ಅಂದ್ರೆ ನಿಮಗೆ ಯಾಕ್ರಿ ಅಲರ್ಜಿ? ಎಲ್ಲಾದರೂ ಒಂದೇ ಒಂದು ಕೇಸ್ ಇದೆಯೇನ್ರಿ? ಯಾರಾದರೂ ತಪ್ಪು ಮಾಡಿರುವ ಶಾಖೆಯಲ್ಲಿ ಬೇರೆ ಧರ್ಮವನ್ನ ಬೇರೆ ಜಾತಿಯನ್ನ ಹೀಯಾಳಿಸಿರೋದೆಲ್ಲಾದರೂ ನೋಡಿದ್ದೀರೇನ್ರಿ? ಏನೂ ಇಲ್ಲದೆ ಯಾವನೋ ಹೇಳ್ದ ಟೈಪ್ ಮಾಡಿದ್ರಿ, ಮುಖ್ಯಮಂತ್ರಿ ಕಳಿಸ್ತೀರಲ್ಲ, ನಿಜಕ್ಕೂ ನಿಮಗೆ ವಿವೇಚನೆನೇ ಇಲ್ಲ.